ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇವತ್ತಿನ ಪವರ್ ಪ್ಲೇ ವಿತ್ ಪ್ರತಿಮಾ ಶೋನಲ್ಲಿ ನಮ್ಮ RCB ಮಹಿಳಾ ಮಣಿಗಳು ಈಗಾಗಲೇ ಟ್ರೋಫಿಯನ್ನ ಗೆದ್ದಿದ್ದಾರೆ, ಕಪ್ ನಮ್ದಾಯ್ತು ಅಂತ ಹೇಳಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ, ಜೊತೆಗೆ ನಮ್ಮ ಪುರುಷರ ಟೀಮ್ ಬಗ್ಗೆ ಯಾವ ರೀತಿ ಪ್ರೆಡಿಕ್ಷನ್ ಮಾಡಲಾಗ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಈಗ ನಿಮಗೆ ಗೊತ್ತೇ ಇದೆ, ಎಷ್ಟೋ ಜನ RCBಯ ಹೆಣ್ಣು ಮಕ್ಕಳು ಕಪ್ ಗೆದ್ದಿದ್ದಾರೆ ಅಂತ ತುಂಬಾ ಖುಷಿಯಲ್ಲಿದ್ದಾರೆ. ಸೊ ಈ ಸಲ ಪುರುಷರ ತಂಡ ಕೂಡ ಕಪ್ ಗೆಲ್ಲುತ್ತೆ ಅನ್ನೋ ಆಶಾಭಾವ ಇಟ್ಕೊಂಡಿದ್ದಾರೆ. ಅದೇನ್ ತಪ್ಪಲ್ಲ ಬಿಡಿ, ಅವರು ಗೆಲ್ಲಬಹುದು. ಆದ್ರೆ ಅದಕ್ಕೆ ಹೆಣ್ಣು ಮಕ್ಕಳ ತಂಡ ಕಪ್ ಗೆದ್ದಿದೆ. ನಮ್ಮ ಹೆಗಲೇರಿದ್ದ ದುರಾದೃಷ್ಟ ಕೊನೆಯದಾಗ್ಬಿಟ್ಟಿದೆ, ಅದಕ್ಕೆ ಕಪ್ ಗೆದ್ರು ಅನ್ನೋದು ಕಾರಣವಾಗಿರೋದಿಲ್ಲ. ಅದೃಷ್ಟ ಕೂಡ ಬೇಕು ಅಂತ ಹೇಳ್ಬೋದು. ಆದರೆ ಅದೃಷ್ಟ ಒಂದರಿಂದ ಮಾತ್ರ ಈ ದೊಡ್ಡ ಟೂರ್ನಮೆಂಟ್ಗಳನ್ನು ಗೆಲ್ಲೋದು ಸಾಧ್ಯ ಇಲ್ಲ. ಹಾಗೇನೆ ಆ ರೀತಿ ಆಗೋದಾದ್ರೆ ಎಷ್ಟೋ ಸಲ ಕಪ್ ಗೆದ್ದಿರೋ ಆಟಗಾರರೇ ಇರೋ ಸೇಮ್ ತಂಡ ಕೂಡ ಮುಂದಿನ ವರ್ಷ ಸೋತಿದ್ದು ಕೂಡ ಇದೆ. ಮೇಘನಾ, ರಿಚಾ, ಮೊಲಿನ್ಯೂ, ವೇರಮ್ ಎಲ್ಲರೂ ಬ್ಯಾಟಿಂಗ್ನಲ್ಲಿ ಜವಾಬ್ದಾರಿಯನ್ನು ಹೊತ್ಕೊಂಡ್ರು. ಡಿವೈನ್ ಕೂಡ ಸಣ್ಣ ಪುಟ್ಟ ಮೀನಿಂಗ್ಫುಲ್ ಇನ್ನಿಂಗ್ಸ್ ಅನ್ನ ಆಡಿದ್ರು. ಯಾರೋ ಒಬ್ರು ಅರ್ಧಕ್ಕೆ ಹೋದಾಗ ಉಳಿದವರು ಆ ಜವಾಬ್ದಾರಿಯನ್ನ ಹೊತ್ತು ತಂಡವನ್ನ ಗಡಿ ದಾಟಿಸ್ತಾ ಇದ್ರು. ಬೌಲಿಂಗ್ನಲ್ಲೂ ಕೂಡ ಅಷ್ಟೇ, ಆಶಾ, ಶ್ರೇಯಾಂಕ, ಪೆರ್ರಿ, ಮೊಲಿನ್ಯೂ, ವೇರಮ್, ಡಿವೈನ್, ರೇಣುಕಾ ಹೀಗೆ ಎಲ್ಲರೂ ಒಬ್ರು ವಿಫಲರಾದಾಗ ಮತ್ತೊಬ್ರು ಕ್ರೂಷಿಯಲ್ ಟೈಮ್ಗಳಲ್ಲಿ ಬ್ರೇಕ್ ಥ್ರೂ ಒದಗಿಸಿ ತಂಡ ಕಂಬ್ಯಾಕ್ ಮಾಡುವಲ್ಲಿ ನೆರವಾಗ್ತಾ ಇದ್ರು. ಯಾರಿಗೂ ವಿಕೆಟ್ ಬೀಳದೇ ಇದ್ದಾಗ ಡಿವೈನ್ ಒಂದು ವಿಕೆಟ್ ಕಿತ್ತು ಬ್ರೇಕ್ ಥ್ರೂ ಕೊಡ್ತಾಳೆ, ನಂತರ ಪೆರ್ರಿ 6 ವಿಕೆಟ್ ಹಾಕ್ತಾಳೆ. ಇನ್ನೇನು ಸೋಲು ಖಚಿತ ಅನ್ನಿಸ್ದಾಗ ಆಶಾ 5 ವಿಕೆಟ್ ಕಿತ್ತು ಪಂದ್ಯ ಗೆಲ್ಲಿಸ್ತಾಳೆ. ಸೊ ಎಲ್ಲರೂ ಔಟ್ ಆಗ್ಬಿಟ್ರಲ್ಲ ಅನ್ನುವಾಗ ಮೇಘನಾ, ರಿಚಾ ದೊಡ್ಡ ಜೊತೆಯಾಟವನ್ನ ಆಡ್ತಾರೆ. ಓವರ್ಗೆ 10 ರನ್ಗಿಂತ ಜಾಸ್ತಿ ಬಾರಿಸ್ತಾ ಇದ್ದಾಗ ಮೊಲಿನ್ಯೂ ಒಂದೇ ಓವರ್ನಲ್ಲಿ 3 ವಿಕೆಟ್ ಕೀಳ್ತಾಳೆ. ಅದಕ್ಕಿಂತ ಮುಂಚೆ ವೇರಮ್ ಓವರ್ಗೆ 3 ರನ್ ಕೊಟ್ಟು ಪ್ರೆಷರ್ ಅನ್ನ ಬಿಲ್ಡ್ ಮಾಡ್ತಾಳೆ. ಇನ್ನೇನು ಎದುರಾಳಿ ತಂಡ ಚೇಸ್ ಮಾಡೇ ಬಿಡ್ತು ಅನ್ನುವಾಗ ಶ್ರೇಯಾಂಕ ವಿಕೆಟ್ ಕೀಳ್ತಾಳೆ. ಮತ್ತೆ ಕೊಲಾಪ್ಸ್ ಆಗುತ್ತಾ ಅನ್ನುವಾಗ ಪೆರ್ರಿ ನಿಂತು ದಡ ಸೇರಿಸ್ತಾಳೆ. ಹೀಗೆ ತಂಡದ ಎಲ್ಲರೂ ಕೂಡ ತಮ್ಮ ತಂಡದ ಗೆಲುವಿಗೆ ನಾವು ಹೇಗೆ ನೆರವಾಗಬಹುದು, ಯಾರೂ ಮಾಡಿಲ್ಲ ಅಂದ್ರೆ ನಾನು ಮಾಡ್ತೀನಿ ಅನ್ನುವಂತಹ ಆಟಿಟ್ಯೂಡ್ ತೋರಿಸಿದಾಗ ಮಾತ್ರ ದೊಡ್ಡ ಟೂರ್ನಮೆಂಟ್ಗಳನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಯಾರೋ 2-3 ಜನರೇ ಮಾಡಬೇಕು ಅನ್ನುವಂತಹ ಡಿಪೆಂಡೆನ್ಸಿ ಇದ್ರೆ ಯಾವ ತಂಡ ಕೂಡ ದೊಡ್ಡ ಟೂರ್ನಮೆಂಟ್ಗಳನ್ನು ಗೆಲ್ಲೋಕೆ ಸಾಧ್ಯನೇ ಇಲ್ಲ. ಕೊಹ್ಲಿ 1000 ರನ್ ಹೊಡಿಲಿ, ಹರ್ಷಲ್ 32 ವಿಕೆಟ್ ಕೀಳ್ಲಿ, ಕಪ್ ಬರೋದಿಲ್ಲ. RCBಯ ಪುರುಷರ ತಂಡದ ಸಮಸ್ಯೆನೇ ಅದು. ಒಬ್ಬಿಬ್ರು ಒಂದೆರಡು ಮ್ಯಾಚ್ಗಳನ್ನ ಗೆಲ್ಲಿಸಬಹುದು, ಆದ್ರೆ ಟೂರ್ನಮೆಂಟ್ಗಳನ್ನ ಗೆಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಮೇಜರ್ ಕಾಂಟ್ರಿಬ್ಯೂಷನ್ಗಳು ಕೂಡ ಬೇಕಾಗತ್ತೆ. Perry orange cap, Shreyanka purple cap ಪಡೆದ ರೀತಿ ಆದ್ರೆ ಅವರು ಆಡದೇ ಇರೋ ಪಂದ್ಯದಲ್ಲಿ ಆ ಜವಾಬ್ದಾರಿಯನ್ನ ಹೊತ್ತು ತಂಡವನ್ನ ಗೆಲ್ಲಿಸೋ ಇತರರು ಕೂಡ ಬೇಕು.
ಅವರಿಗೆ ಸಪೋರ್ಟ್ ಮಾಡುವಂಥವರು ಕೂಡ ಬೇಕಾಗತ್ತೆ. ಸೊ ಮತ್ತೆ IPL ಗೆಲ್ಲೋ ತಂಡಗಳಲ್ಲಿ ಸ್ವದೇಶಿ ಆಟಗಾರರ ಪಾತ್ರ ಬಹಳ ಮುಖ್ಯ ಅನ್ನೋದು ಸಾಬೀತಾಗಿದೆ. ಆಲ್ರೌಂಡರ್ಗಳ ಪಾತ್ರ ಕೂಡ ತುಂಬಾ ಇಂಪಾರ್ಟೆಂಟ್. ಆದರೆ ನಮ್ಮ ಪುರುಷರ ತಂಡದ ಸಂಪ್ರದಾಯ ಅಂದ್ರೆ 6-8 ಜನ ಹೇಗೋ ಪರ್ಫಾರ್ಮ್ ಮಾಡ್ತಾರೆ ಅನ್ನೋ ವಿಶ್ವಾಸದಿಂದ ಪ್ಲೇಯಿಂಗ್ 11ನಲ್ಲಿ ಆಡಿಸಬಹುದು. ಆದರೆ ಉಳಿದ 3-4 ಜನರನ್ನ ಲೆಕ್ಕಕ್ಕೆ ಅನ್ನೋ ಹಾಗೆ ದೇವರ ಮೇಲೆ ಭಾರ ಹಾಕಿ ಆಡಿಸೋದು, ಆ ರೀತಿಯ ತಂಡದೊಂದಿಗೆ ಕಪ್ ಗೆಲ್ಲೋಕೆ ಅಸಾಧ್ಯವಾಗತ್ತೆ. CSK, MIನಂತಹ ತಂಡಗಳನ್ನ ನೋಡ್ಬಿಟ್ರೆ 10ನೇ ಕ್ರಮಾಂಕದ ತನಕ ಬ್ಯಾಟಿಂಗ್ ಇರುತ್ತೆ. 7, 8, 9 ಬೌಲಿಂಗ್ ಆಪ್ಷನ್ ಇರುತ್ತೆ. ಬ್ರಾವೋರಂತಹ ಬ್ಯಾಟರ್ 10ನೇ ಕ್ರಮಾಂಕದಲ್ಲಿ ಆಡಿದ್ದೂ ಇತ್ತು. ಅಂತಹ ತಂಡಗಳೇ ಸತತವಾಗಿ ಎಲ್ಲಾ ವರ್ಷವೂ ಕೂಡ ಕಪ್ ಗೆಲ್ಲೋದಿಲ್ಲ ಅಂದ ಮೇಲೆ 3 ಮತ್ತೊಂದು ಜನರನ್ನೇ ನಂಬಿರೋ ತಂಡ, ದೇವರ ಮೇಲೆ ಭಾರ ಹಾಕಿಯೇ ಬೌಲಿಂಗ್ ಎಸೆಯೋ ತಂಡ ಕಪ್ ಗೆಲ್ಲೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಅಲ್ವಾ? ಈ ಸೀಸನ್ನಲ್ಲೂ ಕೂಡ ಪುರುಷರ ತಂಡದ ಸ್ಥಿತಿ ವಿಭಿನ್ನವಾಗೇನೂ ಇಲ್ಲ. ಒಬ್ಬ ಸಿರಾಜ್ ಬಿಟ್ರೆ ಬೇರೆ ಹೆಸರೇ ಇಲ್ಲ. ಡೆತ್ ಅಲ್ಲಿ ಚೆನ್ನಾಗಿ ಮಾಡುವ ಲೋಕಿ ಫರ್ಗ್ಯೂಸನ್ ರನ್ನ ಹಾಕೊಂಡ್ರೆ ಪವರ್ ಪ್ಲೇ ಯಕ್ಕುಟ್ ಹೋಗುತ್ತೆ. ಪವರ್ ಪ್ಲೇನಲ್ಲಿ ತಕ್ಕ ಮಟ್ಟಿಗೆ ಚೆನ್ನಾಗಿ ಹಾಕುವ ಸಿರಾಜ್ರನ್ನೇ ನಂಬಿದ್ರೆ ಡೆತ್ ಓವರ್ಗಳು ಗೋವಿಂದ. ಅಲ್ಜಾರಿ ಜೋಸೆಫ್ ನಮ್ಮ ಚಿನ್ನಸ್ವಾಮಿಯಲ್ಲಿ ಎಷ್ಟು ರನ್ ಕೊಡಬಹುದು ಅನ್ನೋದನ್ನ ಊಹಿಸಿದ್ರೆ ಭಯವಾಗ್ಬಿಡುತ್ತೆ. ಉಳಿದಿದ್ದು ಗ್ರೀನ್ ಅವರ ಬೌಲಿಂಗ್ ಬಗ್ಗೆ ಹೇಳದೇ ಇರೋದೇ ಒಳ್ಳೇದು. ಇನ್ನು ಸ್ಪಿನ್ನರ್ಗಳು ಅನ್ನೋ ಹೆಸರಲ್ಲಿ ಇರೋದು ಕರಣ್ ಶರ್ಮಾ, ಮಯಾಂಕ್ ಡಾಗರ್, ಸ್ವಪ್ನಿಲ್ ಸಿಂಗ್, ಮ್ಯಾಕ್ಸ್ವೆಲ್, ಹಿಮಾಂಶು. ಹೀಗೆ ಇವರಲ್ಲಿ ಒಬ್ಬ ಕೂಡ 4 ಓವರ್ ಬೌಲಿಂಗ್ ಮಾಡಿ ವಿಕೆಟ್ ಕೀಳ್ತಾರೆ ಅನ್ನುವಂತಹ ಅಟ್ಯಾಕಿಂಗ್ ಆಪ್ಷನ್ ಅಲ್ಲ. ಇವರೆಲ್ಲ ಪ್ರತಿ ಪಂದ್ಯದಲ್ಲಿ 4 ಓವರ್ಗಳ ಕೋಟಾ ಮುಗಿಸಿದ್ರೆ ಅದೇ ದೊಡ್ಡ ವಿಷಯ. ಸೊ ಈ 4 ಓವರ್ಗಳಲ್ಲಿ 40ಕ್ಕಿಂತ ಕಡಿಮೆ ರನ್ ಕೊಟ್ರೆ ಅದೇ ದೊಡ್ಡ ಸಾಧನೆ. ಸೊ ಈ ಬೌಲರ್ಗಳು ಹೆಸರು ಕೇಳಿದ ಕ್ಷಣ ವಿಶ್ವಾಸ ಮೂಡಿಸುವಂತಹ ಬೌಲರ್ಗಳಂತೂ ಅಲ್ವೇ ಅಲ್ಲ. ಈ ಬೌಲರ್ಗಳಲ್ಲಿ ಕನಿಷ್ಠ 4 ಜನರಿಗೆ ಇದು ಅವರ ಜೀವಮಾನದ ಶ್ರೇಷ್ಠ ಸೀಸನ್ ಅನ್ನುವಂತಹ ಪ್ರದರ್ಶನ ಬಂದ್ರೆ ಮಾತ್ರ ಕಪ್ ಸನಿಹಕ್ಕೆ ಹೋಗೋ ಕನಸು ಕಾಣಬಹುದಾಗುತ್ತೆ. ಬ್ಯಾಟಿಂಗ್ ವಿಷಯಕ್ಕೆ ಬಂದ್ರೆ ಬೌಲಿಂಗಿಗೆ ಕಂಪೇರ್ ಮಾಡಿದಾಗ ಬ್ಯಾಟಿಂಗ್ ಎಷ್ಟೋ ಉತ್ತಮ. ಫಾಫ್, ಕೊಹ್ಲಿ, ಮ್ಯಾಕ್ಸಿ ಇವರು ಕನ್ಸಿಸ್ಟೆಂಟ್ ಆಗಿ ಆಡೋದು ಒಂದು ರೀತಿ ಕನಸೆ. ಆದರೆ ಗ್ರೀನ್ ವಿಶ್ವಾಸವನ್ನ ತುಂಬ್ತಾರೆ. DKಯ ಆ ಒಂದು ಸೀಸನ್ನ ಪ್ರದರ್ಶನ ಬಂದ್ರೆ ಅನ್ನೋ ಹಾಗೆ ಕೊಂಚ ಕನಸು ಬಿತ್ತುತ್ತಾರೆ. ಇನ್ನು ಪಾಟೀದಾರ್ ಟೆಸ್ಟ್ ಸರಣಿಯ ವೈಫಲ್ಯದ ನಂತರ ತನ್ನನ್ನ ಪ್ರೂವ್ ಮಾಡಿಕೊಳ್ಳೋ ಒತ್ತಡದಲ್ಲಿದ್ದಾರೆ. ಅವರು ಕೆಲವು ಪಂದ್ಯಗಳಲ್ಲಾದರೂ ಉತ್ತಮ ಪ್ರದರ್ಶನವನ್ನ ಕೊಡಬಹುದು. ಇಲ್ಲೂ ಕೂಡ ಒಬ್ಬ ಆಡಿದ ದಿನ ಎಲ್ಲರೂ ಉತ್ತಮವಾಗಿ ಆಡಿ ಮೇಲಿಂದ ಒಬ್ಬ ಹೋದ ದಿನ ಉಳಿದೆಲ್ಲವೂ ಅವನ ಹಿಂದೆಯೇ ಪೆವಿಲಿಯನ್ ಸೇರಿದ್ರೆ ಯಾವ ಪ್ರಯೋಜನ ಕೂಡ ಇರೋದಿಲ್ಲ. ಈ ಬ್ಯಾಟಿಂಗ್ ಲೈನಪ್ ಜೊತೆಗೆ 6ರಿಂದ 7ನೇ ಕ್ರಮಾಂಕದ ತನಕ ಬ್ಯಾಟಿಂಗ್ ಡೆಪ್ತ್ ಇರಬಹುದೇ ಹೊರತು 9ರಿಂದ 10ನೇ ಕ್ರಮಾಂಕದವರೆಗೂ ಬ್ಯಾಟಿಂಗ್ ಇರುವಂತಹ ಸಾಲಿಡ್ ಲೈನಪ್ ಅನ್ನೋ ಹಾಗೆ ಕಾಣೋದಿಲ್ಲ.
ಫಾಫ್, ಕೊಹ್ಲಿ ಸ್ವಲ್ಪ ಲಾಂಗ್ ಇನ್ನಿಂಗ್ಸ್ ಅನ್ನ ಆಡೋದ್ರಿಂದ ಎಷ್ಟೋ ಸಲ ಆ ಕೊರತೆ ಎದ್ದು ಕಾಣೋದಿಲ್ಲ ಅಷ್ಟೇ. ಅದು ಕವರಪ್ ಆಗಿದೆ ಅಂದ ಮಾತ್ರಕ್ಕೆ ಆ ಕೊರತೆ ಇಲ್ಲ ಅನ್ನೋ ಅರ್ಥ ಅಲ್ಲ. ಈ ಲೈನಪ್ನಲ್ಲಿ ಕೊಹ್ಲಿಯನ್ನ ಬಿಟ್ರೆ ವಿಶ್ವಾಸ ಮೂಡಿಸಬಲ್ಲ ಮತ್ತೊಬ್ಬ ಇಂಡಿಯನ್ ಬ್ಯಾಟರ್ ಇಲ್ಲ. ಒಂದು ವರ್ಷ ಯುವರಾಜ್ ಸಿಂಗ್ರನ್ನ ತಗೊಂಡಿದ್ರು, ಅವರು ಆ ವರ್ಷ ಅಂತಹ ಪ್ರದರ್ಶನವನ್ನ ಕೊಡ್ಲಿಲ್ಲ. ಇದನ್ನ ಬಿಟ್ರೆ ಮತ್ತೆ ಯಾವತ್ತೂ ಆ ಇಂಡಿಯನ್ ಕೋರ್ನ ಡೆವಲಪ್ ಮಾಡುವ ಬಗ್ಗೆ ನಮ್ಮ ಮ್ಯಾನೇಜ್ಮೆಂಟ್ ಯೋಚನೆನೇ ಮಾಡಿಲ್ಲ. ಪಾಂಡೆ, ರಾಹುಲ್, ಇತ್ತೀಚೆಗೆ ದುಬೆ ಎಲ್ಲ ಇನ್ನೇನ್ ತಯಾರಾಗ್ತಾರೆ ಅನ್ನೋ ಟೈಮ್ನಲ್ಲಿ ಮೆಗಾ ಆಕ್ಷನ್ ಬರುತ್ತೆ. ಬೇರೆ ಯಾರೋ ತಗೊಂಡು ಹೋಗ್ಬಿಡ್ತಾರೆ, ಇವರು ಮತ್ತೆ ಯಾರನ್ನೋ ಕರ್ಕೊಂಡು ಬಂದು ಅದನ್ನೇ ರಿಪೀಟ್ ಮಾಡ್ತಾರೆ. ಮುಂದಿನ ವರ್ಷ ಇದೇ ಕತೆ. ಪಟಿದಾರ್, ಸುಯೇಶ್, ಅನುಜ್ ರಾವತ್, ಮನೋಜ್ ಭಾಂಡಾಗೆ, ಲೊಮ್ರೋರ್ ಅವರ ವಿಷಯದಲ್ಲೂ ಕೂಡ ಆಗಬಹುದು. ಹೆಣ್ಮಕ್ಳ ತಂಡ ಬ್ಯಾಲೆನ್ಸ್ ಆಗಿ ಆಡ್ತು. ಅವರು ಕೂಡ ಸರಿಯಾದ ಸಮಯಕ್ಕೆ ಒಬ್ರಲ್ಲ ಒಬ್ರು ಜವಾಬ್ದಾರಿಯನ್ನ ತಗೊಂಡು ಉತ್ತಮವಾಗಿ ಆಟ ಆಡಿದ್ರು, ಅದಕ್ಕೆ ಗೆದ್ರು. ಇನ್ನು ಪುರುಷರ ತಂಡದವರು ಕೂಡ ಅದನ್ನೇ ಮಾಡಿದ್ರೆ ಅವರು ಗೆಲ್ತಾರೆ, ಇಲ್ಲ ಅಂದ್ರೆ ಗೆಲ್ಲಲ್ಲ. ವಿಷಯ ಸಿಂಪಲ್, ಅದಕ್ಕೆ ಬೇರೆ ಕಾರಣಗಳೇನೂ ಇಲ್ಲ, ಇರೋಕೆ ಸಾಧ್ಯನೂ ಇಲ್ಲ ಅಲ್ವಾ? ಸೊ ನಿಮ್ಮ ಒಪಿನಿಯನ್ ಏನಿರ್ಬೋದು ಕಮೆಂಟ್ ಮೂಲಕ ತಿಳಿಸಿ.